ಅದು ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಸೇತುವೆ. ಆ ಸೇತುವೆ ಬಿದ್ದು 2 ವರ್ಷ ಕಳೆದಿದ್ದು ದುರಸ್ತಿ ಎಂಬುದು ಮರೀಚಿಕೆಯಾಗಿದೆ. ಪ್ರತಿನಿತ್ಯ ವಿದ್ಯಾರ್ಥಿಗಳು, ಸಾರ್ವಜನಿಕರು, ರೈತರು ಜೀವದ ಭಯದಲ್ಲೇ ಹಳ್ಳ ದಾಟಿಕೊಂಡು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾತ್ರ ಸೇತುವೆ ದುರಸ್ತಿಗೆ ಮುಂದಾಗಿಲ್ಲ. ಹಾಗಿದ್ದರೆ ಯಾವುದು ಆ ಸೇತುವೆ, ಅದು ಇರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಪ್ರತಿನಿತ್ಯ ಜೀವದ ಭಯದಲ್ಲೇ ಹಳ್ಳ ದಾಟಿಕೊಂಡು ಶಾಲೆಗೆ ಹೋಗುತ್ತಿರುವ ವಿದ್ಯಾರ್ಥಿಗಳು. ಸೇತುವೆ ಕುಸಿದು 2 ವರ್ಷ ಕಳೆದರೂ ದುರಸ್ತಿ ಎಂಬುದು ಮರೀಚಿಕೆ. harihara ತಾಲೂಕಿನ ಬೆಳ್ಳುಡಿ ರಾಮತೀರ್ಥ ಸಂಪರ್ಕಿಸುವ ಸೇತುವೆ. ಹೀಗೆ ಹರಿಯುವ ನೀರಿನಲ್ಲಿ ಹಳ್ಳ ದಾಟುತ್ತಿರುವ ವಿದ್ಯಾರ್ಥಿಗಳು, ಜಮೀನಿಗೆ ಹೋಗಲು ಹಳ್ಳ ದಾಟಿಕೊಂಡು ಹೋಗುತ್ತಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ಬೆಳ್ಳುಡಿ ಗ್ರಾಮದಲ್ಲಿ. ಹೌದು, ಬೆಳ್ಳುಡಿ ಹಾಗೂ ರಾಮತೀರ್ಥ ಗ್ರಾಮಗಳ ಮಧ್ಯೆ ಹಾದು ಹೋಗಿರುವ ಸೂಳೆಕೆರೆ ಹಳ್ಳಕ್ಕೆ ಅಡ್ಡಲಾಗಿ ಸೇತುವೆ ನಿರ್ಮಾಣ ಮಾಡಿದ್ದು, ಇದು ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಕೊಂಡಿಯಾಗಿತ್ತು. ಆದರೆ ಕಳೆದ 2 ವರ್ಷಗಳ ಹಿಂದೆ ಸುರಿದ ಭಾರೀ ಮಳೆಯಿಂದಾಗಿ ಸೇತುವೆ ಕೊಚ್ಚಿಕೊಂಡು ಹೋಗಿದ್ದು, ದುರಸ್ತಿ ಎಂಬುದು ಮರೀಚಿಕೆಯಾಗಿದೆ. ಅನಿವಾರ್ಯವಾಗಿ ರೈತರು, ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು ಹಳ್ಳ ದಾಟಿಕೊಂಡು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೂತನ ಸೇತುವೆ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದರಲ್ಲದೆ ಕೂಡಲೇ ನೂತನ ಸೇತುವೆ ನಿರ್ಮಾಣ ಮಾಡುವಂತೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ.
ನೋಡ್ರಿ, ಈಗ 2 ವರ್ಷ ಆತ್ರಿ ಇದು ಒತ್ತಂಬಿದ್ದು, ಯಾರು ಮಾಡಕ್ಕೆ ರೆಡಿ ಇಲ್ಲ, ಏನಿಲ್ಲ. ಓಡಾಡೋದು ಭಾರಿ ಸಮಸ್ಯೆ ರೀ. ಹುಡ್ರು ಓಡಾಡೋದು ಕಷ್ಟ ಐತೆ, ಸಾಲಿ ಹುಡ್ರು ಏನು ರೀ, ತೋಟಕ್ಕೆ ಹೋಗೋದು ಕಷ್ಟ, ಎಲ್ಲ ಕಷ್ಟ ಐತೆ ನೋಡ್ರಿ ಇಲ್ಲಿ. ಯಾವ ಅಧಿಕಾರಿಗಳು ಬಂದು ನೋಡ್ತಾ ಇಲ್ಲ, ಏನಿಲ್ಲ, ಏನು ಸರಿಯಾಗಿ ವ್ಯವಸ್ಥಾನ ಅಲ್ರಿ ಇಲ್ಲಿ ನಮ್ಮ ಕಡೆಗೆ. ಇದೇನು ಅನ್ನೋದು ಒಂದು ಸ್ವಲ್ಪ ಸರಿಯಾಗಿ ಮಾಡಿರಿ. ಅದು ಬಂದು ಇದು ನೆಗೆನಹಳ್ಳಿ, ರಾಜನಹಳ್ಳಿ, ಹೊಸಹಳ್ಳಿ, ಕಮಲಾಪುರ ಎಲ್ಲ ಸಂಬಂಧಪಡ್ತೈತೆ ರೀ ಇದು. ನಂದಿಗುಡಿ, ಬಾನಹಳ್ಳಿ ಎಲ್ಲ ಸಂಬಂಧಪಡ್ತೈತೆ. ಇದ್ರಾಗ ಇಳ್ದು ಹೋಗ್ಬೇಕ್ರಿ, ಓತಂಬಿದ್ದು ಎದ್ದು ಮಾಡಿ ಇದ್ರಾಗ ಹೋಗ್ಬೇಕು ನೋಡ್ರಿ. ಎಲ್ಲ 2 ವರ್ಷ ಆತ್ರಿ ಹಾಗೆ. ಯಾರು ಅದನ್ನ ಇದು ಮಾಡಕ್ಕೆ ರೆಡಿ ಇಲ್ರಿ. ಅದ ಮಾಡ್ತೇವೆ ಅಂತಾರ್ರಿ, ಒಕ್ಕರ್ರಿ ಬರ್ತಾರ ನೋಡ್ತಾರ ಒಕ್ಕರ್ರಿ. ಬರೋದು ನೋಡೋದು ಅದೇ ಹಿಂಗೆ ಹೋಗ್ಬೇಕ್ರಿ. ಇಲ್ಲ ಬಾನಹಳ್ಳಿ ಮ್ಯಾಗ ಬರ್ಬೇಕ್ರಿ, ಇಲ್ಲ ಅರ್ನಹಳ್ಳಿ ಮ್ಯಾಗ ಬರ್ಬೇಕ್ರಿ ನಾವೆಲ್ಲ. ಹಿಂಗೆಲ್ಲ ಬಂದು ಓಡಾಡ್ಬೇಕ್ರಿ ಈಗ. ರಾಮತೀರ್ಥ ಇಲ್ಲೇ ಹತ್ರ ರೀ. ಹಿಂಗೆಲ್ಲ ಐತೆ ನೋಡ್ರಿ. ಯಾವ ಸಮಸ್ಯೆ ಮಾಡಾರ ಬರಂಗಿಲ್ಲ ನೋಡ್ರಿ ಇಲ್ಲಿ. ಅದೇ ಇದು ರೆಡಿ ಆಗ್ಬೇಕಂತವ್ರಿ, ಇದು ಬರ್ತಾರ ಮಾಡ್ತೇವೆ ಅಂತಾರ ಒಕ್ಕರ್ರಿ. ಇದು 2 ವರ್ಷ ಆತು ಹಿಂಗೆ ಮಾಡಕಚ್ಚಾರ್ರಿ. ಒಬ್ರು ದಾತ್ ತಗೊಳಂಗ ಅಲ್ರಿ ಇದು.
ರಾಮತೀರ್ಥದಿಂದ ಪ್ರತಿನಿತ್ಯ ವಿದ್ಯಾರ್ಥಿಗಳು ಶಾಲೆಗೆ ಬೆಳ್ಳುಡಿಗೆ ಬರುತ್ತಾರೆ. ಇದೀಗ ಸೇತುವೆ ಕುಸಿದು ಬಿದ್ದಿದ್ದರಿಂದ ಅನಿವಾರ್ಯವಾಗಿ ಹಳ್ಳ ದಾಟಿಕೊಂಡು ಬಂದು ಶಾಲೆಗೆ ಹೋಗುತ್ತಿದ್ದಾರೆ. ಒಂದು ವೇಳೆ ಹಳ್ಳದಲ್ಲಿ ನೀರು ಜಾಸ್ತಿ ಆದರೆ 10ರಿಂದ 15 ಕಿಲೋಮೀಟರ್ ಸುತ್ತಿಕೊಂಡು ಹೋಗಬೇಕಾದ ಪರಿಸ್ಥಿತಿ ಇದ್ದು, ಪ್ರತಿನಿತ್ಯ ವಿದ್ಯಾರ್ಥಿಗಳು ಜೀವಭಯದಲ್ಲೇ ಹಳ್ಳ ದಾಟಿಕೊಂಡು ಶಾಲೆಗೆ ಹೋಗಬೇಕಾದ ಪರಿಸ್ಥಿತಿ ಇದ್ದು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಹೊಸ ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ.
ನಮಗೆ ಓಡಾಡೋಕೆ ಸಮಸ್ಯೆ ಆಗ್ತದೆ. ಮತ್ತು 3 ವರ್ಷದಿಂದ ಆಗಿದ್ದಿದ್ದು ಸೇತುವೆ ಬಿದ್ದಿದ್ದು. ಸ್ಕೂಲಿಗೆ ಇಲ್ಲಿ ನೀರು ಬಂದಾಗ ಭಾಳ ಬರ್ತೈತಿ. ಮತ್ತು ಹಿಂಗೆ ನಾವು ಆ ಕಡೆ ಆಸಿಂದ ಹೋಗ್ಬೇಕು, 10 ಕಿಲೋಮೀಟ್ರಿಂದ ಹೋಗ್ಬೇಕು. ಇವಾಗ ನೀರು ಕಡಿಮೆ ಆಗಿದೆ ಒಂದು ಸ್ವಲ್ಪ, ಬರ್ತೀವಿ ಹೇಗೋ. ಭಾಳ ಬಂದರೆ ತೊಂದರೆ ಆಗತ್ತೆ ನಮಗೆ. ಇಷ್ಟೊಂದೇನು ಇರಲಿಲ್ಲ, ನೀರು ಸೇತುವೆ ಇರ್ತೈತಲ್ಲ, ಹೋಗ್ತಿದ್ವಿ. ನಮಗೆ ಸೇತುವೆ ಕಟ್ಕೊಡ್ಬೇಕು. ಮತ್ತು ನಮ್ಗೆ ಓದೋರಿಗೆಲ್ಲ ತೊಂದರೆ ಆಗುತ್ತೆ. ತೊಂದರೆ ಆಗೋರಿಗೆಲ್ಲ ಸಪೋರ್ಟ್ ಮಾಡಿ ಕಟ್ಕೊಟ್ರೆ ನಾವು ನೀಟಾಗಿ ಓಡಾಡ್ತೀವಿ.
ಅಣ್ಣ, ಹಳ್ಳ ಬಂದಿಂದ ಭಾರಿ ಸಮಸ್ಯೆ ಆಗ್ತಿದೆ ಅಣ್ಣ. ಹಳ್ಳ ಫುಲ್ ಬಂದಾಗ ನಾವು ಸುತ್ತರ್ಕೊಂಡು ಹೋಗ್ಬೇಕಣ್ಣ. ಡೈಲಿ ಬರೀ ಹಳ್ಳದಾಗೆ ಹೋಗ್ಬೇಕಣ್ಣ. ಸ್ಕೂಲಿಗೆ ಲೇಟ್ ಆಕತ್ತಣ್ಣ, ಬೈತಾರ. ಅದಕ್ಕೆ ಹಳ್ಳ ಫುಲ್ಲು ಕಮ್ಮಿ ಜೋರು ಫುಲ್ ಇದ್ದಾಗ ಈಗ ಸುತ್ತರ್ಕೊಂಡು ಹೋಗ್ಬೇಕಣ್ಣ, ಭಾರಿ ಸಮಸ್ಯೆ ಆಗ್ತಿದೆ. DC 2023-24 ಬಂದ್ರಣ್ಣ, ಅವ್ರಿಗೆ ಲೆಟರ್ ಕೊಟ್ಟರೆ ಅವ್ರು ಏನು ಮಾಡಲಿಲ್ಲ. ಮತ್ತು ಮೊನ್ನೆ ಏನೋ ಬಂದಿದ್ರು ಅಂತ ನಮಗೆ ಅದಷ್ಟಕ್ಕೆ ಮಾಹಿತಿ ಇಲ್ಲ ಅಣ್ಣ. ನಾವು 8ನೇ ಕ್ಲಾಸಿದ್ದ ಬಂದಿದ್ರು ಅಣ್ಣ ಇಲ್ಲಿಗೆ. DC ಬಂದಿದ್ರು, ಇಲ್ಲಿ ಗ್ರಾಮ ವಾಸ್ತವ್ಯ ಅಂತ ಫಂಕ್ಷನ್ ಇತ್ತಣ್ಣ. ಅವಾಗ ಬಂದಿದ್ರು, ಅವ್ರು ಏನು ಮಾಡಲಿಲ್ಲ, ಲೆಟರ್ ಕೊಟ್ಟಿದ್ವಿ ಅವ್ರಿಗೆ. ಈಗ ಹಳ್ಳ ಸರಿ ಮಾಡ್ಬೇಕಣ್ಣ, ನಮಗೆ ಓದೋ ಫುಲ್ ಸಮಸ್ಯೆ ಆಗ್ತಿದೆ ಅಣ್ಣ. ಮತ್ತು ಹಳ್ಳ ಬಂದ ನಾವು ಸುತ್ತರ್ಕೊಂಡು ಹೋಗ್ಬೇಕಣ್ಣ. ಒಂದು ಪ್ರತಿದಿನ ಹಳ್ಳ ಬಂದಾಗ ದುಡ್ಡು ಕೊಟ್ಟೆ ಹೋಗ್ಬೇಕಣ್ಣ ನಾವು ಸುತ್ತರ್ಕೊಂಡು. ಹಳ್ಳ ಕಮ್ಮಿ ಇದ್ದಾಗೆಲ್ಲ ಹಳ್ಳದಾಗ ಹೋಗೋಣ.
ಅಣ್ಣ, ಇದು ಹಳ್ಳ ಬಿದ್ದತ್ತಲ್ಲಣ್ಣ, ಈಗ ನಾವು ಇಲ್ಲಿ ಹೋಗೋದಾಗಲ್ಲ, ಸುತ್ತರ್ಕೊಂಡು ಹೋಗ್ಬೇಕು. ನಮಗೂ ದಿವಸ ಮನೇಲಿ ಬಿಟ್ಟು ಬರಲ್ಲ, ಸಮಸ್ಯೆ ಭಾಳ ಆಕತಿ. ಶಾಲೆಯಲ್ಲಿ ಬೈತಾರೆ, ಏ ನೀವು ಹಂಗೆ ಬರಬೇಕು ಆಟ ಮಾಡಿಸ್ಕೊಂಡು ಹಂಗೆ ಹಿಂಗೆ ಅಂತ. ಹೋಗೋದಾಗಲ್ಲ. ಅವರು ಹೇಳಿ ಭಾಳ ದಿವಸ ಆಯ್ತು, ಆದರೂ ಮಾಡಿಸ್ತಾನೆ ಇಲ್ಲ ಅವರು. ಹೋದ ವರ್ಷ ಬಂದಿದ್ದರು, ನೋಡ್ಕೊಂಡ್ರು, ಫಂಕ್ಷನ್ ಮಾಡಿದ್ರು, ಹೋದರು, ಏನು ಮಾಡಲೇ ಇಲ್ಲ ಅದನ್ನ. ಈಗ ನಮಗಂತೂ ತುಂಬಾ ಕಷ್ಟ ಆಗ್ತಿದೆ, ಅದನ್ನ ಮಾಡಿಕೊಡ್ಬೇಕು ಅಣ್ಣ. ಇದು ಸಣ್ಣ ಸೇತುವೆ ಆಗುತ್ತೆ ಮತ್ತು ವರ್ಷ ವರ್ಷ ಹಿಂಗಾಗಿದೆ, ಮೂರನೇ ಸಲ ಆಗ್ತಾ ಇರೋದು. ದೊಡ್ಡ ಸೇತುವೆ ಮಾಡಬೇಕು.
ಒಟ್ಟಿನಲ್ಲಿ ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಸೇತುವೆ ಕುಸಿದು 2 ವರ್ಷ ಕಳೆದಿದ್ದು, ಪ್ರತಿನಿತ್ಯ ವಿದ್ಯಾರ್ಥಿಗಳು ಜೀವ ಭಯದಲ್ಲೇ ಹಳ್ಳ ದಾಟಿಕೊಂಡು ಶಾಲೆಗೆ ಹೋಗುತ್ತಿದ್ದು, ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ನೂತನ ಸೇತುವೆ ನಿರ್ಮಾಣ ಮಾಡ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ Praveen Bada, one Kannada news, Davanagere.